ಜೈ ಶ್ರೀರಾಮ್. ನಮಸ್ತೆ ಬಂಧುಗಳೇ. ಕಳೆದ ಬಾರಿ ನಿಮಗೆ ತಾಜಾ ಮೀನಿನ ಆಯ್ಕೆ ಹೇಗಿರಬೇಕು ಅಂತ ನಾನು ನಿಮಗೆ ಹೇಳಿದ್ದೆ. ಏನಂದರೆ ಈ ಬಾರಿ ಯಾರೇ ಮೀನು ಪ್ರಿಯರಿದ್ದೀರಾ ದಯವಿಟ್ಟು ಹೋಗಿ ಆ ವಿಡಿಯೋನ ನೋಡಿ. ಅದರಲ್ಲಿ ತಾಜಾ ಮೀನನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು ಪ್ರತಿಯೊಂದು ಸೂಕ್ಷ್ಮವಾಗಿ ನಿಮಗೆ ಅರ್ಥ ಮಾಡಿಸಿದ್ದೀನಿ. ದಯವಿಟ್ಟು ಆ ವಿಡಿಯೋ ನೋಡಿ. ಆಮೇಲೆ ಇವತ್ತೇನು ವಿಚಾರ ಮಾತಾಡೋಕೆ ಬಂದಿದ್ದೀನಿ ಅಂದರೆ ಕರಡಿಗಳ ವಿಚಾರವಾಗಿ ಮಾತಾಡೋಕೆ ಬಂದಿದ್ದೀನಿ. ಏನಂದರೆ ಈ ನೀವೇನು ಈ ಕುರಿ ನೋಡ್ತಿದ್ದೀರಾ, ಇದು ನಿನ್ನೆ ನನ್ನನ್ನು ಒಂದು ಗಂಡಾಂತರದಿಂದ ಪಾರ್ ಮಾಡಿದೆ ಅಂದರೆ ನೀವು ನಂಬಕ್ಕೆ ಸಾಧ್ಯನೇ ಇಲ್ಲ, ಖಂಡಿತವಾಗ್ಲೂ ನಂಬಬೇಕು. ಇದು ನಾನು ಪ್ರೀತಿಯಿಂದ ಸಾಕಿರುವಂಥ ಹುಡುಗ ಅಂತ ಕುರಿ. ಏನಂದರೆ ಈ ನೀವು ಗುಡ್ಡ ನೋಡ್ತಾ ಇದ್ದೀರಾ, ಈ ಗುಡ್ಡದಲ್ಲಿ ಸ ಕರಡಿಗಳ ಸಂಖ್ಯೆ ಭಾಳ ಇದೆ. ಏನಾಯಿತು ಅಂದರೆ ಮೊನ್ನೆ ನಾನು ನಿನ್ನೆ ಈ ರೋಡಲ್ಲಿ ಕೂತಿದ್ದೆ, ಈ ರೋಡಲ್ಲಿ ಕುರಿನ ಆಟ ಆಡಿಸ್ಕೊಂಡು ಕೂತಿದ್ದೆ, ಒಂದು ಕಟ್ಟೆ ಮೇಲೆ ಸೇತುವೆ ಮೇಲೆ ಕೂತಿದ್ದೆ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ದೂರದಲ್ಲಿ ಒಂದು ನಾಯಿ ಬೊಗಳ್ತು. ಆ ನಾಯಿ ಬೊಗಳಿದ ಸೌಂಡಿಗೆ ನಮ್ಮ ಕುರಿ ಎರಡೂ ಕಿವುಗಳನ್ನ ನೆಟ್ಟಗೆ ಮಾಡ್ಕೊಂಡು ಒಂಥರ ಗಾಬರಿಲಿ ಓಡೋಕ್ ಓಡೋಯ್ತು. ಓಡೋಗಿ ಮತ್ತೆ ವಾಪಸ್ ಬಂತು, ನನ್ನನ್ನು ಕೋಡಲ್ಲಿ ತಿವಿತು, ಎದ್ದೆ ಎದ್ದೆ ಎದ್ದ ಅಂತ. ನನಗೂ ಅರ್ಥ ಆಗಲಿಲ್ಲ. ಮತ್ತೆ ಓಡೋಯ್ತು, ಮತ್ತೆ ಬಂತು, ಮತ್ತೆ ಎಬ್ರಿಸೋಕೆ ಸ್ಟಾರ್ಟ್ ಮಾ ರೂಢಿ ಮಾಡಿ ಗುದ್ದುತಕ್ಕೆ ಜೋ ಶುರು ಮಾಡ್ತು. ಅದು ಹೋಗ್ಲೂ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಮೂರನೇ ಸರಿ ಓಡೋಯ್ತು, ಓಡೋಗಿ ಸ್ವಲ್ಪ ದೂರ ಓಡೋಯ್ತು, ದೂರ ಓಡೋಗಿ ಮತ್ತೆ ಓಡ್ ಬಂತು, ಮತ್ತೆ ಓಡ್ ಬಂದು ಮತ್ತೆ ಜೋರ ಜೋರಾಗಿ ಗುದ್ದಿ ಎದ್ದೆ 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 ಅಂತ ಎಬ್ರಿಸ್ತು. ನನಗೆ ಯಾಕೆ ಇವತ್ತು ವಿಚಿತ್ರವಾಗಿ ಆಡ್ತಿದೆಯಲ್ಲ ಕುರಿ, ನನಗೆ ಕನ್ಫ್ಯೂಸ್ ಆಯಿತು. ಆಮೇಲೆ ಸರಿ ನೋಡೋಣ, ನನಗೂ ಒಂದು ಸ್ವಲ್ಪ ಸೆನ್ಸ್ ವರ್ಕ್ ಆಯಿತು, ಏನೋ ಅಪಾಯ ಇರ್ಬೋದೇನೋ ನೋಡೋಣ, ಕರಡಿ ಗಿಡಿ ಇಳಿತಿರ್ಬೋದೇನೋ ಅನ್ನೋ ಒಂದು ಸೂಚನೆ ಮೇಲೆ ಆ ನಾಯಿ ಬೊಗಳಿತ್ತಲ್ಲ, ಆ ನಾಯಿ ಬೊಗಳಿತ್ತಲ್ಲ, ಓ ಅಂಡ ಅಲರ್ಟ್ ಆಗಿರಬೇಕು ಅಂತ ನಾನೇನು ಮಾಡಿದೆ, ಗುಡ್ಡದ ಮೇಲೆ ಗುಡ್ಡದ ಕಡೆ ನೋಡಿದೆ. ಆವಾಗ ಸ್ನೇಹಿತರೆ karadi, ದೊಡ್ಡ karadi ಸರಿಯಾಗಿತ್ತು, ಗಂಡು karadi ಇಳಿತಾ ಇತ್ತು. ನೋಡಿದೆ, ಆ ಹಾ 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 ನನ್ನ ಕುರಿ ಮೇಲೆ ಅವತ್ತು ನನಗೆ ಅಭಿಮಾನ ಜಾಸ್ತಿ ಆಯಿತು ಸ್ನೇಹಿತರೆ. ನೋಡಿ, ನಾವು ಮನುಷ್ಯನಿಗೆ ಎಷ್ಟೇ ಹೆಲ್ಪ್ ಮಾಡಿದ್ರು ಮನುಷ್ಯನಿಗೆ ನಿಯತ್ತಿರೋದಿಲ್ಲ. ನಿಯತ್ತು ನಮ್ಮ ನಮಗೆ ನಮ್ಮನ್ನು ಕಂಡ್ರೂ ಕಾಣ್ದಂಗೆ ಓಡೋ ಅಂಥ ಜನಗಳಿದ್ದಾರೆ ಇವತ್ತು. ಆದರೆ ಈ ಪ್ರಾಣಿ ನಾನು ನಾನು ಹಾಕಿದ ಮೂರೊತ್ತು ಊಟ ಒಂಚೂರು ಪ್ರೀತಿ ಕೊಟ್ಟಿದ್ದೇನೆ ಅಷ್ಟೇ. ಇವತ್ತು ನನ್ನನ್ನು ಮನಸ್ಸನ್ನು ಗೆದ್ದುಬಿಡ್ತು ಸ್ನೇಹಿತರೆ ಈ ಕುರಿ. ಅಷ್ಟು ಅಂದರೆ ಅದು karadi ದೂರ ಇತ್ತು ಬಿಡಿ, ಅದು ಬೇರೆ ಪ್ರಶ್ನೆ. ಆದರೆ ನನ್ನನ್ನು ಅಲರ್ಟ್ ಮಾಡ್ತಲ್ಲ. ಈ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳಿದ್ರಲ್ಲ, ಪ್ರಾಣಿಗಳೇ ಗುಣದಲಿ ಮೇಲು ಮಾನವನದಕ್ಕಿಂತ ಕೀಳು ಅಂತ. ಆ ಅದಕ್ಕಿಂತ ದೊಡ್ಡ ಮಾತು ಇನ್ಯಾರು ಇನ್ನೆಲ್ಲಿ ಹೇಳಕ್ಕೆ ಸಾಧ್ಯ. ಆಮೇಲೆ ನನಗೆ ಇನ್ನೊಂದು ಮೂಡಿದ ಸಂದೇಹ ಸಂದೇಹ ಏನಂದರೆ, ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ದೂರದಲ್ಲಿರೋ ನಾಯಿಗೆ karadi ಇಳಿತಾ ಇರೋದು ಹೇಗೆ ಗೊತ್ತಾಯಿತು, ಅಥವಾ ನೋಡ್ತಿರೋದೇ ಅದನ್ನ ನೋಡ್ತಾ, ಅಥವಾ ಅದ್ರ ವಾಸನೆಯಿಂದ ಕಂಡುಹಿಡಿತಾ, ಅಥವಾ ಸೌಂಡಿಂದ ಕಂಡುಹಿಡಿತಾ, ಅದು ನನಗೆ ಗೊತ್ತಿಲ್ಲ. ಆದರೆ ಆ ನಾಯಿ ಬೊಗಳಿದ ಒಂದೇ ಒಂದು ಸೌಂಡಿಗೆ ಈ ಕಿ ಕುರಿ ಎಷ್ಟು ಅಲರ್ಟ್ ಆಯಿತು ಅಂದರೆ, ನನ್ನನ್ನು ಎದ್ದೋಗನ್ ಬಾ ಎದ್ದೋಗನ್ ಬಾ ಅಂತ ಎಷ್ಟು, ಅದು ಪಾಪ ಮಾತಿಲ್ಲ, ಮಾತಾಡೋಕೆ ಮಾತಿಲ್ಲ, ಆದ್ರೂ ಎಷ್ಟು ಕೇರಾಗಿ ನನ್ನನ್ನು ಬಾ ಎದ್ದೋಗಣ ಬಾ ಎದ್ದೋಗಣ ಅಂತ ಎಷ್ಟು ಇದು ಮಾಡ್ತು ಅಂದರೆ ನನಗೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಈ ವಿಡಿಯೋ ಬಗ್ಗೆ ನಿಮಗೇನು ಅನಿಸುತ್ತೆ, ಈ ಒಂದು ಇನ್ಸಿಡೆಂಟ್ ಬಗ್ಗೆ ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ ದಯವಿಟ್ಟು. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಬೆಳೆಸಿ ಸ್ನೇಹಿತರೆ. ಕಳೆದ ಬಾರಿಯ ವಿಡಿಯೋನ ನೀವು ಖಂಡಿತವಾಗ್ಲೂ ಈಗ ನಾನು ಹಾಕ್ತಿದ್ದೀನಿ ನೋಡಿ. ಮೀನು ಪ್ರಿಯರು ಏನಿದ್ದೀರೋ ಅವ್ರು ದಯವಿಟ್ಟು ನೋಡಲೇಬೇಕಾದಂಥ ವಿಡಿಯೋ, ನೀವು ಮೋಸ ಹೋಗೋದನ್ನು ತಪ್ಪಿಸೋ ಅಂಥ ವಿಡಿಯೋ, ದಯವಿಟ್ಟು ನೋಡಿ. ಜೈ ಶ್ರೀರಾಮ್.